ನೋಡಿ, ಮರದಲ್ಲೇ ಹಣ್ಣಾಗಿರೋದು. ಮಲ್ಲಿಕಾ ಬಾಂಬ್ ಮಲ್ಲಿಕಾ ನೋಡಿ ಹೆಂಗಿದೆ ಗುರು. ನಾನು ಇದು ನೋಡೇ ಇರಲಿಲ್ಲ.
ಈ ಥರ ಎಲ್ಲ ನಿಮಗೆ ಹೊರಗಡೆ ಸಿಗಲ್ಲ, ಕಾಸು ಕೊಟ್ಟರು ಸಿಗಲ್ಲ ಆಕ್ಚುಲಿ.
ಈಗ ಅಂಬಾರಿಲಿ ಹೊರಡ್ತಾರೆ
ಸೇರ್ಕೊಂಡ್ಬಿಟ್ಟೈತೆ ತಲೆ ಒಳಗಡೆ ಹಂಗೆ.
ಗಾಡಿ. Hello guys, welcome back to my YouTube channel. ಇವತ್ತು ಒಂದು ಒಳ್ಳೆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಹಿಂಗೆ ಸಡನ್ ಪ್ಲ್ಯಾನು, ಸಡನ್ನಾಗಿ ಹೊರಟಿರೋದು. ಆ್ಯಕ್ಚುಲಿ ಈ ಸಡನ್ ಪ್ಲ್ಯಾನ್ಗಳೇ ಬೇಗ ಸಕ್ಸಸ್ ಆಗೋದು ಅಂತ ನನಗನ್ಸುತ್ತೆ. ಸೊ ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಆ್ಯಂಡ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಟೊಮೆಟೊ ಹಣ್ಣೆಲ್ಲ ರೋಡಲ್ಲಿ ಬಿಸಾಕೋರೆ. ಪ್ರಪಂಚ ಪ್ರಸಿದ್ಧ ಮಾವಿನ ಹಣ್ಣಿನ ನಗರ ಶ್ರೀನಿವಾಸಪುರ. ಸುಮಾರು ಒಂದು ಹದಿನೈದು ಕಿಲೋಮೀಟರ್ ಇಂದ ಬರೀ ಮಾವಿನ ತೋಟನೇ ನೋಡಿದ್ದು. ಇದೊಂದು ನಾಲ್ಕನೇದು ಟ್ರ್ಯಾಕ್ಟರ್ ಹೋಗ್ತಾ ಇರೋದು ನೋಡಿ, ಎಷ್ಟು ತುಂಬ್ಕೊಂಡವ್ರೆ. ತೋತಾಪುರಿ ಫುಲ್ಲು. ಮಚ್ಚ ಹಂಗೆ ಎದುರುಬಿಟ್ಟು ಎತ್ಕೊಂಡ್ಬಿಡ್ಲ ಒಂದು. ಇಲ್ಲಿ ಬೇಕರಿ ಇದೆ, ಸ್ವೀಟ್ಸ್ ಮತ್ತೆ ಖಾರ ತಗೊಂತಾ ಇದ್ವಿ. ಹಾಸನ್ ಬೇಕರಿ.
ಹಾಸನ್ ಬೇಕ್ರಿ, ಹಾಸನ್ ಬೇಕ್ರಿ ಅಂತ ಹೇಳಿ
ಸೊ ನಾವು ನಮ್ಮ ಹಾಸನದವರು. ಸೊ ಹಾಸನ್ ಬೇಕರಿ ಅಂತ ನೋಡಿದ ತಕ್ಷಣ ನಿಲ್ಸಿದೆ. ಗಾಯ್ಸ್ ಸೀರಿಯಸ್ಲಿ ಹಳ್ಳಿನೇ ಚಂದ ಅಂತ ಹೇಳ್ತಾರಲ್ಲ, ನಮ್ಮೂರೇ ನಮಗೆ ಚಂದ ಅಂತ ಆ ತರ ಐತೆ ನೋಡಿ. ನಾಯಿ ಬಿಂದಿಗೆ ಸೇರ್ಕೊಂಡ್ಬಿಟ್ಟೈತೆ ತಲೆ ಒಳಗಡೆ, ಹಂಗೆ ಓಡಾಡ್ತೈತೆ. ಅಷ್ಟು ಮಾತ್ರ ಓಪನ್ ಮಾಡಾನೆ ರೀಚ್ ಆದ್ವಿ. ಸೊ ಒಳ್ಳೆ ಹಳ್ಳಿ ಮರ ನೋಡಿ, ತಂಪಗೈತೆ ಹಳ್ಳಿ ಕಟ್ಟೆ. ಈ ಹಳ್ಳಿ ಕಟ್ಟೆ ನೋಡೇನೆ ಎಷ್ಟು ವರ್ಷಗಳಾಗೋಯ್ತು ಸೀರಿಯಸ್ಲಿ. ಯಾರಾದ್ರೂ ಊರಲ್ಲಿ ಹಳ್ಳಿ ಕಟ್ಟೆ ಇದೆ ಅಂದ್ರೆ ನೋಡಿ, ನಮ್ಮೂರಲ್ಲಂತೂ ತೆಗೆದ್ಬಿಟ್ಟವ್ರೆ ಆ್ಯಕ್ಚುಲಿ. ಇದು ನೋಡಿ ತಂಪಗೈತೆ ಹಳ್ಳಿ ಮರ. ಹಳ್ಳಿ ಮರದ ಪಕ್ಕ ಬೇವಿನ ಮರ ನೋಡಿ. ಸೌಂಡು ಜಸ್ಟ್ ಎಲೆಗಳದ್ದು ಅಷ್ಟೇ ಸೌಂಡ್ ಬರ್ತಾ ಇರೋದು. ಸಕ್ಕತ್ತಾಗಿದೆ.
ಹ್ಞೂ ಮಟನ್ನು, ಎಳೆ ಮಟನ್ನು ಸೂಪರಾಗಿದೆ. ನಮ್ಮ ಅತ್ತೆ ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಪಕ್ಕಾ ನಾಟಿ ಮಟನು ಸಕ್ಕತ್ತಾಗಿದೆ.
ಹ್ಞೂ ಎಳೆ ಮಟನ್ನು.
ಸೀರಿಯಸ್ ಟೇಸ್ಟು ಎಲ್ಲ ನೋಡಿ, ಎಳೆ ಮಟನು ಸೂಪರ್ ಇದೆ. ಹ್ಞೂ
It's never before.
ಬಂದಿದ್ಕೋ ಈ ಸೌಂಡ್ಗೇನೆ ರಿಫ್ರೆಶ್ಮೆಂಟ್ ಆಗ್ಬಿಡ್ತು ನನಗೆ.
ಹ್ಞೂ ಏಮತ್ತ ಇದು ಅದು ಬೇಡ, ಇದು.
ಕಬಾಬ್ ಏ ಬೇಡ ಬೇಡ, ನನಗೆ ಸಾಕು ಸಾಕು ಸಾಕು.
ಹಾಂ
ಸೊ ಎಳ್ಳೆಲ್ಲ ಹಾಕಿದ್ದಾರೆ ಕಬಾಬ್ಗೆ ನೋಡಿ.
ಹಾಂ
ಆಹಾ ಸ್ಮೆಲ್ ನೋಡಿ.
ಬಿಸಿ
ಸೀರಿಯಸ್ ಸಕ್ಕತ್ತಾಗಿದೆ ಊಟ. ಹೆಂಗಿದೆ ಮಗ?
ಚೆನ್ನಾಗಿದೆ. ಇವ್ರು ಆಟೋ ಏನೇನ ಮತ್ತ ದಜ್ಜಿಜಿಂದ
ತಟ್ಟೆಗಳು ತೆಲುಗು ಮಾತಾಡ್ತಾನೆ, ಅವ್ರಿಗೆ ಕನ್ನಡ ಬರುತ್ತೆ, ಆದರೂ ತೆಲುಗು ಮಾತಾಡ್ತಾನೆ.
ಎಕಡ? ಹಾ ಹಾ ಲಡ್ಡು ಅಂತೆ. ನೇಮ್ ಕೂಡ ತುಂಬಾ ಯೂನಿಕ್ ಆಗಿದೆಯಲ್ಲ.
ಸೇಮ್ ಲಡ್ಡು ಥರನೇ ಐತೆ.
ಜೂಮ್ ಮಾಡು, ಕೆಳಗಡೆ ಇಡಲ್ಲ, ಚಿಕ್ಕದಾಗಿ ಕಾಣಿಸ್ತೈತೆ.
ಎಷ್ಟು ಚೆನ್ನಾಗಿದೆ. ಮನೇಲೇ ಈ ಥರ ಫ್ರೆಶ್ ಮ್ಯಾಂಗೋ ನೋಡಿ. ಆಗಲೇ ಸ್ಟಾರ್ಟ್ ಮಾಡಿಬಿಟ್ಟ. ಅದೇನು ಲಡ್ಡು ಕಾಯಿ ಅಂತೆ, ಸಕ್ಕತ್ತಾಗಿದೆ ಟೇಸ್ಟ್.
ಆಯ್ತು ನೋಡಿ ಇಲ್ಲಿ.
ಗೈಸ್, ಏನೇ ಇದ್ರು ಎಷ್ಟೇ ಇದ್ರು ಒಂದು ಹಳ್ಳಿ ಅಂತ ಇದ್ದು ಮನೆ ಅಂತ ಇದ್ದರೆ ಆ ಖುಷಿನೇ ಬೇರೆ ಬರೋದು ನಿಜ. ಇದು ಅಂದರೆ ಓಲ್ಡ್ ಮನೆಗಳೆಲ್ಲ ಇದ್ದಾವೆ ತುಂಬ. ನೋಡಿ ಎಷ್ಟು ಹಳ್ಳಿ ಮರ, ಇದೊಂದು ಹಳ್ಳಿ ಮರ ಇದೆ ಆಯಿತಾ, ಇಲ್ಲೊಂದು ಹಳ್ಳಿ ಮರ ಇದೆ, ಅಲ್ಲೊಂದು ಹಳ್ಳಿ ಮರ ಇದೆ, ಅಲ್ಲಿ ಆಲದ ಮರ ಇದೆ. ಆ ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಅಲ್ಲಿ ಹುಂಜ, ಒಳ್ಳೆ ಹುಂಜ. ಹಾಂ, ಒಂದು ಒಂದು ಒಳ್ಳೆ ರಿಫ್ರೆಶ್ಮೆಂಟ್ ಆಯ್ತು ನನಗಂತೂ ನಿಜ. ಬಸವೇಶ್ವರ ನಗರಿಂದ ನಾನು ಕೆ ಆರ್ ಪುರಮಿಂದ ಇನ್ನೂ ಮುಂದೆ ಬಂದೆ ಗಾಡಿಯಲ್ಲೇ. ಎಷ್ಟು ಫ್ರಸ್ಟ್ರೇಷನ್ ಆಯಿತು ಅಂದರೆ ಆ ಟ್ರಾಫಿಕ್ಕು, ಆ ಸೌಂಡು, ಆ ವಾಸನೆ, ಇದಕ್ಕೆ. ಅದಾದಮೇಲೆ ಹಂಗೆ ಮುಂದೆ ಬಂದ್ವಿ, ರೋಡೆಲ್ಲ ನಾರ್ಮಲ್ ಹೈವೇ ಇತ್ತು. ಇಲ್ಲಿಗೆ ಬಂದಮೇಲಂತೂ ನಿಜವಾಗ್ಲೂ ಹಾರ್ಟು ಒಂಥರ ಎದೆ ತುಂಬುತ್ತಲ್ಲ ಆ ಥರ ಹಾರ್ಟ್ ಫೆಲ್ಟ್ ಥರ ಆಗೋಯ್ತು. ಖುಷಿ ಅಂದರೆ ಖುಷಿ ಆಯಿತು. ಈ ಸೌಂಡು ನೋಡಿ, ಆ ಏರ್ ಸೌಂಡು ಜಸ್ಟು ಆ ಎಲೆಗಳದ್ದು ಮಾತ್ರ ಸೌಂಡ್ ಕೇಳಿಸ್ಕೊಳ್ಳಿ ಬೇಕಾದ್ರೆ, ಎಷ್ಟು ಚೆನ್ನಾಗಿದೆ ಅಂತ, ಸೂಪರಾಗಿದೆ. ನನಗಂತೂ ಇಷ್ಟ ಆಯಿತು. ಮೇಯ್ನ್ಲಿ ನಮಗೆ ವಾವ್ ಅನಿಸಿದ್ದು ವೆದರು ಹೆಂಗಿದೆ ನೋಡಿ, ಕಪ್ಪುಗೆ ಈ ವೆದರು. ಇವಾಗ ಸೀದಾ ತೋಟದಕ್ಕೆ ಹೋಗ್ತಾ ಇದ್ದೀವಿ. ಇವ್ರದ್ದು ಅಂಬಾರಿ ಎಕ್ಸೆಲ್ ಸೂಪರ್, ಅವರ ಮಾವ ಅವರ ಅತ್ತೆ ಇವರು. ಸೊ ಇವಾಗ ಅವರಿಬ್ಬರು ಇದ್ರಲ್ಲಿ ಬರ್ತಾರೆ ನೋಡಿ. ಕಪಲ್. ಹುಣಸೆ ಮರ ಎಲ್ಲ ಫುಲ್ಲು ಗ್ರೀನರಿ ಆಗಿದೆ, ಸಕ್ಕತ್ತಾಗಿದೆ. ಒಳ್ಳೆ ಮಟನ್ ಊಟ, ಕಬಾಬು ಫುಲ್ ಆಯಿತು. ಹೊಟ್ಟೆ ಅಂತೂ ತುಂಬ ಹೋಗಿದೆ. ಸೊ ಇವಾಗ ಸೀದಾ ಆಮೇಲೆ ಇನ್ನೊಂದು ಹೇರ್ ಸ್ಟೈಲ್ ಸ್ವಲ್ಪ ಹಾಳಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೆಲ್ಮೆಟ್ ಹಾಕಿದ್ನಲ್ಲ, ಸೊ ಇದು ಸ್ವಲ್ಪ ಕೋತಿ ಥರ ಕಂಡ್ರು ಕಾಣ್ತೀನಿ, ಹೇಳೋಕ್ಕಾಗಲ್ಲ. ಸೊ ನೋಡಿ ಈಗ ಅಂಬಾರಿಲಿ ಹೊರಡ್ತಾರೆ. ಸೊ ನಾವು ಅದ್ರಲ್ಲಿ ಹೋಗೋಣ. ಇಷ್ಟು ವಯಸ್ಸಾದ್ರೂ ನೋಡಿ ಎಷ್ಟು ಆರಾಮಾಗಿ ಜೊತೆ ಜೊತೆಗೆ ಹೋಗ್ತಾರೆ. ನಾನು ಇವತ್ತಿನ ಕಾಲದಲ್ಲಿ ಸದ್ಯ ಇಷ್ಟೆಲ್ಲ ಇರಲ್ಲ ಯಾರು. ಟವಲ್ ಹಾಕೊಂಡು ಊರಿಗೆ ಬಂದ್ರೆ ಈ ತರ ಟವಲ್ ಹಾಕೊಂಡು ಓಡಾಡೋದು ಸಖತ್ತಲ್ಲ ಮಗ.
ಅಲ್ಲಿ ಐದ
ಹೆಂಗಿದೆ ರೋಡು ಹಾ ಎಲ್ಲ ನೋಡಿ.
ಹೌದು, ಅಲ್ಲಿ ಐದನ, ಇಲ್ಲಿ ಮೈದಾನ.
ಹಳ್ಳಿ ಐದ, ಹಳ್ಳಿ ಐದ,
ಮೈ ಹೌದಾ, ನಾನು ಮೈದಾನ ಬಂದೆ.
ಹಳ್ಳಿ ಮೈದ ಅಲ್ಲ.
ಇಲ್ಲಿ ಐದ ಟವಲ್ ಹಾಕೊಂಡು ಹಾ ನೋಡಿ, ಅವ್ರು ಮುಂದೆ ಹೋಗ್ತಾ ಅವ್ರೆ, ನಾವ್ ಹಿಂದೆ ಹೋಗ್ತಾ ಇದೀವಿ. ಹಣ್ಣು ಯಾರಿಗಾರು ಮಾವಿನ ಹಣ್ಣು ಬೇಕಂದ್ರೆ ಕಮೆಂಟ್ ಮಾಡಿ, ತಂದ್ಕೊಡ್ತೀನಿ ಅಡ್ರೆಸ್ ಹಾಕಿ. ನೋಡಿ ಫುಲ್ಲು ಎಲ್ಲಿ ನೋಡಿದ್ರು ಮಾವಿನ ಹಣ್ಣು ನೋಡಿ. ಏನಿಲ್ಲ ಅಂದ್ರೆ ಇದು ನೂರು ರೂಪಾಯಿ ಕೆಜಿ ಮಾರ್ತಾರಲ್ಲ ಮಚ್ಚ. ಎಲ್ಲ ತರ ಮಾವಿನ ಹಣ್ಣು ಇದೆ.
ಎಲ್ಲ
ಹಳಸ್ನೆ ಹಣ್ಣು, ಹಳಸ್ನೆ ಹಣ್ಣು ಮರ,
ಹಲಸಿನ ಹಣ್ಣು ಐತೆ.
ಹಳಸ್ನೆ ಹಣ್ಣು. ಕೋತಿ ಅಲ್ಲೇ ಕೂತವ್ ನೋಡಿ, ಕೋತಿ ಅಲ್ಲೇ ಇದಾವಲ್ಲ, ಜಂಪ್ ಮಾಡಿ ನೋಡು.
ಎಲ್ಲೈತೆ?
ಅಲ್ಲೋಡು ಅಲ್ಲೋಡು ಅಲ್ಲೋಡು. ಏ
ಎಲ್ಗೋ ಮ್ಯಾಂಗೋ ತಿನ್ನಕ್ ಬಂದಿರ್.
ಗೈಸ್, ಇವಾಗ ಎಂಟ್ರಿ ಒಳಗಡೆ ಬಂದ್ವಿ. ನೋಡಿ ಮಾವಿನ ಹಣ್ಣು ಎಷ್ಟು ಮಾವಿನ ಹಣ್ಣು ಇದಾವೆ ಅಂದರೆ ನೋಡಿ, ಇದು ಫುಲ್ ಒಂದು ಟ್ವೆಲ್ ಟು ಫಿಫ್ಟೀನ್ ಎಕರೆ ಇದೆ ಇದು. ಫುಲ್ಲು ಮಾವಿನ ತೋಪು ನೋಡಿ. ನೋಡಿ ಎಷ್ಟು ಕೆಳಗಡೆ ಇದೆ ನೆಲ, ಇಲ್ಲೇ ಹಣ್ಣು ಕುತ್ಕೊಂಡು ಆರಾಮಾಗಿ ತಿನ್ಬೋದು, ಹಂಗೆ ಮಲ್ಕೊಂಡು ತಿನ್ಬಿಡ್ಬೋದು. How you feeling?
It's awesome, ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ತುಂಬ ದಿವಸ ಆಯಿತು ಈ ಊರಿಗೆ ಬಂದು, ಒಂದು ಆರೇಳು ತಿಂಗಳಾಗಿತ್ತು.
ಆಲ್ರೆಡಿ ಒಂದೊಂದು ಎರಡು ಮೂರು ತಿಂದ್ಬಿಟ್ಟು. ಹಾಂ
ಬಂದ ತಕ್ಷಣ ಒಂಥರ ತುಂಬ ವರ್ತ್ ಅನಿಸ್ತು.
ನಿಜ ವರ್ತೆ ಅಲ್ಲಿಂದ ಬಂದಿದ್ದು.
ಇದೇನಿದು ಇದೇನಿದು ಈ ತೋಟದಲ್ಲಿ ಒಂದು ಆರೇಳು ವೆರೈಟೀಸ್ ಇದೆ.
ಹಾಂ ಒಂದು ಆರು ಏಳು ವೆರೈಟಿ ಹಣ್ಣುಗಳಿದ್ದಾವೆ ಮಾವಿನ ಹಣ್ಣು. ನೋಡಿ
ಇದು ರಾಜಗೀರ ಅಂತ, ನೀಲಮ್ಮ.
ನೀಲಂ
ಆಕ್ಚುಲಿ ಇದಕ್ಕೆ ಔಷಧಿ ಹೊಡಿಬೇಕು, ಬಟ್ ನಮ್ಮ ಮಾವ ಅವ್ರು ಹಂಗೆ ಬಿಟ್ಟಿದ್ದಾರೆ.
ನೋಡಿ, ಮರದಲ್ಲೇ ಹಣ್ಣಾಗಿರೋದು. ಆಹಾ, ಹಣ್ಣುಗಳ ರಾಜ ಅಂತ ಸುಮ್ಮನೆ ಕರೆಯಲ್ಲ ಇದನ್ನ. The king of fruits ಅಲ್ಲ ಮಗ, the king of fruits.
ಹೌದು
ಒಂಚೂರು ಹುಳಿ ಇಲ್ಲ.
ನೋಡಿ ಎಷ್ಟು ಶೈನಿಂಗ್ ಇದೆಯೋ ಕಾಯಿ. ಇಲ್ಲೆಲ್ಲ ರೇಟ್ ಕಮ್ಮಿ ಕೊಟ್ಬಿಟ್ಟು ಅಲ್ಲಿ ಎಷ್ಟಂದ್ರೆ ಅಷ್ಟು ಟೋಪಿ ಹಾಕ್ತಾವ್ರೆ ಜನಕ್ಕೆ.
ಹೌದು, ಗೋಡಂಬಿ,
ನೋಡು ಮರನೇನಂತಾರ ಅದೆಲ್ಲ
ಅದೇ ಅದು ಗೋಡಂಬಿ ಮರ ಅಂತಾನೆ ಹೇಳ್ತಾರೆ. ಗೊತ್ತು ನಂಗೆ.
ಕ್ಯಾಶ್ಯೂಸ್ ಕ್ಯಾಶ್ಯೂಸ್
ಕ್ಯಾಶು. ಓ, ಇಂಗ್ಲೀಷಲ್ಲಿ ಹೇಳ್ಬೇಕಾ?
ಮಾಮ ಹಣ್ಣಾಗಿದೆ ನೋಡಿ ಇಲ್ಲಿ,
ನಾವು ಕನ್ನಡದಲ್ಲಿ ಅನ್ಕೊಂಡೆ. ಓ, ಅದು ತಿನ್ಬೋದು ಹಣ್ಣು.
ಹಣ್ಣಾಗಿದೆ ನೋಡು.
ತಿನ್ನು ತಿನ್ನು, ಸಖತ್ತಾಗಿರುತ್ತೆ.
ಇಲ್ಲಿ ವಿಡಿಯೋ ವಿಡಿಯೋ ತೆಗಿತಿದ್ಯಾ?
ಹಾಂ ನೋಡಿ, ಇದು ಗೋಡಂಬಿ ಮರ. ಸೊ ಆಲ್ಮೋಸ್ಟ್ ಹಣ್ಣಾಗಿದೆ, ಅಷ್ಟು ಹೈಟ್ ಆಗಲ್ಲ.
ಕೀಳ ಅದೊಂದು
ಈ ಕಡೆ ನೋಡಿ ಬೇರೆ.
ಕಲ್ ತಗೊಂಡು ಹಾಕ್ತೀನಿ ಇರು.
ಎಲ್ಲ ಮ್ಯಾಂಗೋ ಅಲ್ಲೇ ಹೊಡಿಲಿಲ್ಲ, ವಿಡಿಯೋ ಮಾಡ್ತಿದ್ಯಾ?
ವೆರೈಟಿ ವೆರೈಟಿ ಫ್ರೂಟ್ಸ್ ಇದಾವೆ ಇದ್ರೊಳಗಡೆ. ನೋಡಿ, ಎಲ್ಲ ಕಲ್ಲಲ್ಲಿ ಹೊಡೆದ್ರೆ ನನ್ನ ಮಗ ಮ್ಯಾಂಗೋಲೇ ಹೊಡಿತವನೆ.
ಮತ್ ಬಂತು ಮಾಮ್.
ಇದೊಂದಕ್ಕೆ ನಂಗೆ ಹೊಟ್ಟೆ ತುಂಬೋಯ್ತು ಮಗ. ಏ ಬಂದ್ಬಿಡ್ತು, ತಿನ್ನು, ಚೆನ್ನಾಗಿರುತ್ತೆ ಮಗ ಇದು, ಒಳ್ಳೇದು.
ಅದು ಹೊಡಿಲ್ಲ ಆಯ್ತು
ಅಯ್ಯ ಸೂಪರ್.
ನೋಡಿ, ವಿಡಿಯೋ ಇದೆಯಾ?
ಹಾ ತಿನ್ನು ತಿನ್ನು.
ಅದೇ ತಿನ್ ನೋಡು, ನೋಡಿ ತಿನ್ ನೋಡ್ತೀನಿ ನಾನು.
ಸಿ ಸೊ ಇದು ಗೋಡಂಬಿ. ಇಲ್ಲಿ ಇಲ್ಲಿ ಏನು ಮೇಲೆ ಕಾಣ್ತಾ ಇದೆ ಇದು ಗೋಡಂಬಿ. ಇದನ್ನ ಸುಟ್ಟರೆ ಒಳಗಡೆ ಕ್ಯಾಶು ಸಿಗುತ್ತೆ. ಸ್ವರ್ಗ ಇದೆ ನೇಚರು ಹೇಳ್ತಾರಲ್ಲ. ಹ್ಮ್
ಪೆಟ್ಕೋಚ ಆರಾಮ್ಗ,
ನೀವು ಇದೆಲ್ಲ ಗೋಡಂಬಿ ಮನೆಗೆ ತಗೊಂಡೋಗ್ತೀರಾ ಏನು?
ಹ್ಞೂ, ತಗೊಂಡು ಹೋಗ್ತೇವೆ.
ತಗೊಂಡೋಗ್ತೀರಾ?
ಬೇರೆಯವರು ಹಸ್ಕುಲ್ಗೆ ಬರ್ತಾರಲ್ಲ, ಅವರು ಯಾರು ಬಂದ್ರೆ ಅವ್ರು ಕಿತ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಬಟ್ ಡೇಂಜರ್ ಬಟ್ಟೆಗೆ ಅಂಟ್ಕೊಂಡು.
ಹೆಂಗಿದೆ ಇದು ಮಾರ್ಕೆಟಲ್ಲಿ ರೇಟ್ ಎಲ್ಲ?
ನೂರು ರೂಪಾಯಿ ಒಂದು ಕೆ ಜಿ ಗೋ ಇದು ಬೀಜ ಬೀಜ.
ಇದು ಬೀಜ ಬೀಜ ಮಾತ್ರ ಮಗ
ಹಾಂ, ಈ ಕಡೆನೇ ಮಾ ಕೊಂಡ್ಕೊಂತಾರೆ.
ಬಟ್ ಅದು
ಸಾವಿರ ರೂಪಾಯಿ ಕೆ ಜಿ ಅಂಗಡೀಲಿ.
ಸಾವಿರ ರೂಪಾಯಿ ಕೆ ಜಿ.
ಬಿಡಿಸಿದ್ರೆ ಕೆ ಜಿ ಸಾವಿರ ರೂಪಾಯಿ, ಬಿಡಿಸದೇ ಇದ್ರೆ ಅದು ನೂರು ರೂಪಾಯಿ ಅಂತ.
ಹಾಂ,
ನೂರು ರೂಪಾಯಿ.
ಬಟ್ ಏನೇ ಹೇಳಿದ್ರು ರೈತನ್ನ ತುಂಬಾ ಮೋಸ ಮಾಡ್ತಾರೆ.
ಅದು ನೂರು ರೂಪಾಯಿ ಕೊಟ್ಟು ಹತ್ತು ಪಟ್ಟು ಲಾಭ ಅವ್ರಿಗೆ. ಹಾಂ,
ಹಾಂ ಹಾಂ.
ಮಧ್ಯದ ವರ್ತಿಗಳು ಅಂದ್ರೆ ದಲ್ಲಾಳಿಗಳು ಬೆಳೀತಾರೆ.
ನಿಜ ರೈತರು ಶ್ರೀಮಂತರಾಗಬೇಕು, ನಮ್ಮ ದೇಶ ಏನದು
ಇದ್ರ ಬೇಕೇನಪ್ಪ, ಇದು ಬೇಡ, ತೋತಾಪುರಿ ಬೇಡ.
ಯಾವ್ದು ಯಾವ್ದು
ಸಾಲದಿಂದ ಮುಕ್ತ ಆಗ್ಬೇಕು ಅಂದ್ರೆ ರೈತರು ಚೆನ್ನಾಗಾಗಬೇಕು ಫಸ್ಟ್.
ಸಾಲ ಇವೆ.
ಹಾಂ, ಯಾವ್ದಿದು?
ಇದು ಬಾದಾಮಿ.
ಬಾದಾಮಿ ಬಾದಾಮಿ
ಬಾದಾಮಿ ನೋಡಿ, ಬಾದಾಮಿ.
ಇಲ್ಲಪ್ಪ,
ಇದು
ವಾವ್, ಸೂಪರ್ ಆಗಿದೆ.
ಆ ಬ್ಲಿಂಕಿಟ್ ಅಲ್ಲೆಲ್ಲ ಒನ್ ಟ್ವೆಂಟಿ ಒನ್ ಫಾರ್ಟಿ ಇರುತ್ತೆ.
ಹಾಂ, one twenty one forty rupees.
ಬೇಕಂದ್ರೆ ಇಲ್ಲಿಗೆ ಬನ್ನಿ ಡೈರೆಕ್ಟ್ ಆಗಿ, ನಾವು ಟ್ವೆಂಟಿ ರುಪೀಸ್ಗೆ ಕೊಡ್ತೀವಿ ಬನ್ನಿ.
ಇದೆಲ್ಲ ಏನು ರೇಟಿಗೆ ತಗೋತಾರೆ? ಮಲ್ಲಿಕಾ ಬಾಂಬ್ ಮಲ್ಲಿಕಾ ನೋಡಿ ಹೆಂಗಿದೆ ನೋಡಿ ಮಲ್ಲಿಕಾ. ಇದು ಮಲ್ಲಿಕಾ ಏನಿಲ್ಲ ಒನ್ ಟ್ವೆಂಟಿ ರುಪೀಸು. ಇಲ್ಲಿ ಜಸ್ಟ್ ಇಪ್ಪತ್ತು ರೂಪಾಯಿ ಕೊಡಿ, ತಗೊಂಡೋಗಿ ಆರಾಮಾಗಿ ಫ್ಯಾಮಿಲಿ ಜೊತೆ ಬಂದ್ರಂತೂ ಒಳ್ಳೆ ಎಂಜಾಯ್ಮೆಂಟ್ ಮಾಡ್ಕೊಂಡು ಇಲ್ಲಿ ಊಟ ಗೀಟ ಎಲ್ಲ ಮಾಡಿಕೊಂಡು ತಿನ್ಕೊಂಡು ಹೋಗ್ಬೋದು. ಲಾಸ್ಟಿಗೆ ಹೋಗ್ಬೇಕಾದ್ರೆ ನಿಮ್ಗೆ ಎಷ್ಟು ಹಣ್ಣು ಬೇಕು ಅಷ್ಟು ತಗೊಂಡು ಬಿಲ್ ಹಾಕ್ಸ್ಕೊಂಡು ಹೋದರೆ ಕ್ಲಿಯರ್. ಇವಾಗ ಯಾವುದೋ ಒಂದು ರೆಸಾರ್ಟ್ಗೆ ಹೋದರೆ ಪರ್ ಡೇ ಏನಿಲ್ಲ ಅಂದರೂ ಒಂದು ಎರಡೆರಡು ಸಾವಿರ ಪೇ ಮಾಡ್ತೀರಾ, ಫುಡ್ ಇರುತ್ತೆ ಅದು ಪರ್ ಹೆಡ್ಡು. ಸೊ ಇಲ್ಲಿ ಯಾವುದೇ ಥರ ಪೇ ಮಾಡೋದಿರಲ್ಲ, ಜಾಗ ಫ್ರೀ ಇರುತ್ತೆ. ನೀವು ಬಂದು ಮಾವಿನ ಹಣ್ಣು ಬೇಕಂದರೆ ತಗೊಂಡು ಅವ್ರಿಗೆ ಎಷ್ಟು ಕೆ ಜಿ ತಗೋತೀರಾ ಅಷ್ಟು ಕೆ ಜಿಗೆ ಪೇಮೆಂಟ್ ಮಾಡಿ ಆರಾಮಾಗಿ ಒಂದು ಡೇ ಔಟ್ ಮುಗಿಸ್ಕೊಂಡು ಹೋಗ್ಬೋದು. ಇಲ್ಲಿ ಯಾವುದೇ ಥರ ಮನೆ ಆಗಲಿ ಅಥವಾ ಇದಾಗಲಿ ಏನೂ ಇಲ್ಲ. ಸೊ ನೀವು ಬಂದು ಮಾ ನಾರ್ಮಲ್ ಒಂದು ನೇಚರಲ್ಲಿ ಟೈಮ್ ಕಳಿಬೇಕಂತ ಅಂದರೆ ಬರ್ಬೋದು. ಒಂದು ಆರರಿಂದ ಏಳು ಥರ ವೆರೈಟಿ ಇದೆ. ಸೊ ನೋಡಿ,
ಮ್ಯಾಮ್ ನೋಡಿ, ಯಾವ್ದು ಬೇಕಾದ್ರೆ ಚೂಸ್ ಮಾಡ್ಕೊಂಡು ನಾವೇ ತಗೋಬೋದು.
ಇದು ಬಾದಾಮಿನೇ ಅನ್ಸುತ್ತಲ್ಲ.
ಬಾದಾಮಿ.
ಬಾದಾಮಿ ಆ ಬ್ಲಿಂಕಿಟಲ್ಲಿ ಹೋಲ್ಸೇಲಲ್ಲೆಲ್ಲ ಒನ್ ಏಯ್ಟಿ ಒನ್ ಸಿಕ್ಸ್ಟಿ ಇರುತ್ತೆ.
ಹಾಂ ನೋಡಿ, ಇದರಲ್ಲಿ ಯಾವುದೇ ಥರ ಕಲರ್ ಕಲರ್ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ. ಏನು ಸೈಜ್ ಇದೆ, ಏನಿಲ್ಲ ಅಂದ್ರೂ ಸೀರಿಯಸ್ಲಿ ಒಂದು ಎರಡು ಕೆ ಜಿ ಮೇಲೆ ಬರುತ್ತೆ ಇದು. ನೋಡಿ ಹಿಂಗಿದೆ, ನೆಕ್ಸ್ಟ್ ಲೆವೆಲ್.
ಮಾಮ ಈಡ ಉನ್ನ ಜೋಡಿ
ನೆಕ್ಸ್ಟ್ ಲೆವೆಲ್.
కాదు, ఇక్కడ ఫుల్ షైనింగ్ ఉంది.
పెరకరా బొప్ప.
ఓకే, మనమే
ಏನಂತೆ
కిత్కండి బాబా.
బీకేసినాం మనమే బీకేసినాం అనుకుంటారు కదా.
ఏమి ఆడపోతుంది పోతానే
ನೋಡಿ
మామ్ రెండు మూడు ఫోటో
పెరకరా నాలుగు.
ಹೆಂಗಿದೆ
దిగి మా నన్ను ಇಲ್ಲಿ.
కాదు, అటుపోయి అట్లే పెరకరా ఒక నాలుగు కాయలు.
ఏ మామ్ బాయ్లే,
ಪಾ,
నువ్వు నాలుగు పెరక్కోరు.
మామ్ బాయ్లే లే
ಇಷ್ಟು ದಪ್ಪ ನಾನು ನೋಡೇ ಇರಲಿಲ್ಲ. ಎಷ್ಟು ವರ್ಷ ಹಳೆ ಮರಗಳಿವು? ಏಳೆಂಟು ವರ್ಷ ಮರ
మామ్.
ನೋಡಿ. ನನ್ನ ನನ್ನ ಕೈ ಎಷ್ಟು ಅಗಲ ಇದೆ ಅಷ್ಟು ಅಗಲ ಇದೆ ಇದು ಹಣ್ಣು ನೋಡಿ, ಏನು ಸೈಜ್ ಇದೆ.
ಇಲ್ಲಿ ನೋಡು
ಸಿ, ಈ ಥರ ಎಲ್ಲ ನಿಮಗೆ ಹೊರಗಡೆ ಸಿಗಲ್ಲ, ಕಾಸು ಕೊಟ್ಟರು ಸಿಗಲ್ಲ ಆ್ಯಕ್ಚುಲಿ.
ಮಾಮ್, ನಂದು
ಸೊ ಇದು ದುಡ್ಡು ಅಂತ ಅಲ್ಲ, ಒಬ್ಬರು ಫಾರ್ಮರ್ಸ್ಗೆ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ.
ಒಂದು ಹ್ಯಾಪಿನೆಸ್ ಹೆಲ್ಪ್ಫುಲ್ ಆಗುತ್ತೆ.
ನಾವಿಷ್ಟು ತಗೊಂಡಿದ್ದೀವಿ.
ಅಡ್ಡಡ್ಡಮಾ
పోయి పోయి.
ಸೊ ಇವರು ಕೂಡ ತುಂಬ ಫ್ರೆಂಡ್ಲಿ ಇದ್ದಾರೆ. ಸೊ ನಿಮ್ಗೇನಾದರೂ ಇಲ್ಲೇ ಬಂದು ಫುಡ್ ಏನಾದ್ರು ಪ್ರಿಪೇರ್ ಮಾಡ್ಕೊತೀನಿ ಅಂದರೆ ಆರಾಮಾಗಿ ಫುಡ್ ಪ್ರಿಪೇರ್ ಮಾಡ್ಕೋಬೋದು, ತಿನ್ಕೊಂಡು ಏನು ಗಲೀಜು ಮಾಡ್ದಂಗೆ ನೀಟಾಗಿ ನಿಮಗೆ ಬೇಕಾಗಿರೋವಂಥ ಹಣ್ಣುಗಳು ತಗೊಂಡು ವೆಯ್ಟ್ ಮಾಡಿಸ್ಕೊಂಡು ಎಷ್ಟು ಕೆ ಜಿ ಇದೆ ಅಷ್ಟು ಕೆ ಜಿ ಪೇಮೆಂಟ್ ಮಾಡ್ಬಿಟ್ಟು ಹೋದ್ರೆ ಆಯಿತು.
ಕಟ್ಟಿ ಎತ್ಕೊ. ಫೈನಲ್ ಆಗಿ ನಾನು ಒಂದು ವ್ಲಾಗ್ ಮಾಡ್ತೀನಿ, ಅದೇ ಹಾಕ್ಬಿಡು. ನಮ್ಮ ಮಾವ ನಂಬರ್ ಎಲ್ಲ ಹೇಳ್ತೀನಿ ಅಷ್ಟೇ.
ಓ ಗುರು, ನಾನು ಇದು ನೋಡೇ ಇರಲಿಲ್ಲ.
ಏ ಮಾಮ್
ಬಾವಿ ಇದೆ.
ಮಚ್ಚಾ ಹಲ್ಸ್ನೋನ್ ತೆಗೀರಾ?
ಹಾಂ ಮಚ್ಚ, ಬಾವಿ ಐತೆ, ಬಾವಿ.
ಬಾವಿ ಐತೆ, ಎಲ್ಲ ಐತೆ ಮಾಮ್.
ಓ ಏನು ಇಷ್ಟೊಂದು ಹಾಳಾಗೈತೆ? ಅಬ್ಬಬ್ಬಬ್ಬಬ್ಬ. ಹಳಸೆಹಣ್ಣು ಮರನೂ ಐತೆ. ಸೊ ನಿಮ್ಗೆ ಹಳಸೆಹಣ್ಣು ಬೇಕಂದ್ರೂ ತಗೋಬೋದು. ಸೊ ಆಯ್ತು, ಇವಾಗ ಹೊರಡ್ತಾ ಇದೀವಿ.
ಎಲ್ಲಿ ತೆಗಿ?
ಗೈಸ್ ನೋಡಿ, ಇದು ಪಿಕ್ ಮಾಡಿಕೊಂಡು ಆ್ಯಕ್ಚುಲಿ ತಗೊಬಂದಿರೋ ಕಾಯಿಗಳು ಇಷ್ಟು ಚಾಯ್ಸ್ ಮಾಡ್ಕೊಂಡು ತಂದಿರೋದು.
ఇది మల్లిక, ఇది మల్లిక.
ಸೊ ಇಲ್ಲಿ ತೋತಾಪುರಿ, ಬಾದಾಮಿ ಮತ್ತು ಲಡ್ಡು ಮತ್ತು ಮಲ್ ಮಲ್ಲಿಕಾ ಮತ್ತು ಮಲ್ಗೋವಾ ಈ ಥರ ಎಲ್ಲ ವೆರೈಟಿ ಮಿಕ್ಸ್ ಆಗಿದ್ದಾವೆ. ಸೊ ಅದನ್ನೆಲ್ಲ ಡಿವೈಡ್ ಮಾಡ್ಕೊತಾ ಇದೀವಿ ಇಲ್ಲಿ.
ಡಿವೈಡ್ ಏನು ಬೇಡ
ಡಿವೈಡ್ ಅಂದರೆ ಎತ್ಕೊತಾ ಇದೀವಿ ಅಂತ.
ಅಷ್ಟೇ.
ನೋಡಿ ಎಷ್ಟು ಚೆನ್ನಾಗಿದೆ ಅದು.
రాజగిరి అది.
ರಾಜ್ಗಿರ ಇದು ಹೆಂಗಿದೆ. ನನ್ನ ಮಗ ಕಲರ್ ಕಲರ್ ನೋಡ್ಕೊಂಡು ತಗೊಂಡವನೆ ಆಯ್ತಾ. ಒಳ್ಳೆ ಕಲರ್ ಇರೋದು ಮಾತ್ರ ಚೂಸ್ ಮಾಡ್ತಾನೆ. ಇನ್ನು ಆಗ್ಬಿಟ್ಟೈತೆ ಮಗ ಆಲ್ರೆಡಿ ಇದು.
ತಿನ್ನೋಣ ಇಲ್ಲ, ಇಂಚೂರು ಹಾಕ್ಬೇಕು ಕದತ್ತ. అయిందా?
ಹಾಂ
అయింది కదా, ತಿನ್ನೋಣ ಇಲ್ಲೇ.
నేను చిల్లకేసుకోదు, పులుసు అయిపోతుంది.
ಹೊಟ್ಟೆ ಎಲ್ಲ ಫುಲ್ ಆಗಲಿ.
కడిగేద్దాం.
ಖಾಲಿ ಖಾಲಿ ಇಲ್ದಿರಾ లడ్డు ఉండి చూడ మాగిడేదా లడ్డు లేదమ్మా.
ఇది ఇది రాజు.
వద్దులే, అదేమదే బాదామా
కాదు, బాదామే.
కాదులే, సార్లు రెండు సార్లు వేస్తా, కడుపు ఓవర్ అయిపోతుంది.
ನೋಡಿ ತುಂಬ್ತಾ ಇದಾರೆ ನೋಡಿ ಹೆಂಗಿದೆ, ಅಷ್ಟು ನ್ಯಾಚುರಲ್ ಆಗಿರೋದು.
చాలే.
ಆಹಾ, ಸೀರಿಯಸ್ ಒಳ್ಳೆ ಜೇನುತುಪ್ಪ ಥರ ಇದೆ. ಹ್ಞೂ. ಸೊ ಗಾಯ್ಸ್, ಎಲ್ಲ ರೆಡಿ ಆಯಿತು ನೋಡಿ.
దానికన్నా రేట్ ఎక్కువ ಇದೆ.
ಅದು ಅದು ಮತ್ತು ಇದೊಂದು ತಗೊಂಡಿದ್ದೀವಿ.
అనిల్ దగ్గర ఉండేది ఒకటి ఒకటి ఇరవై, ఇది ఒకటిన్నర లక్ష.
ಇವಾಗ ಫುಲ್ಲು ಕಷ್ಟಪಟ್ಟು ತಗೊಂಡೋಗ್ಬೇಕು.
నేను బాత్రూమ్ ఎలా తోసు.
ಸೊ ಫೈನಲ್ ಆಗಿ ಹೊರಡ್ತೀವಿ ಇವಾಗ. ಫೋನ್ ಆರು ಪರ್ಸೆಂಟ್ ಇದೆ, ಸ್ವಿಚ್ ಆಫ್ ಆಗಿಬಿಡುತ್ತೆ. ಸೊ ಸಖತ್ತಾಗಿತ್ತು, ನಾನಂತೂ ಸಖತ್ ಎಂಜಾಯ್ ಮಾಡಿದೆ, ತುಂಬ ಇಷ್ಟ ಆಯಿತು. ಸೊ ನೀವು ಯಾರಾದರೂ ಬರಬೇಕಂತ ಅಂದರೆ ನೀವು ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ ಬಂದುಬಿಟ್ಟು ತಗೊಂಡೋಗಿ. ಪ್ರೈಸ್ ಎಲ್ಲ ಮಾತಾಡಿಕೊಂಡು ನಿಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನು ತೊಗೊಂಡು ಚಾಯ್ಸ್ ಮಾಡ್ಕೊಂಡು ತಗೊಂಡೋಗಿ. ಓಕೆ, ಮತ್ತೆ ಸಿಗೋಣ, ಬಾಯ್.
ಪಿಕ್ಕಲ್.
ಏನು ಮಗ?
ನೀನ್ ತಿನ್ನು.
ನೋಡಿ, ಏನಿಲ್ಲ ಅಂದರೂ ಇದೇ ಒಂದು ಕೆ ಜಿ ಮೇಲಿದೆ. Actually one one and half K G ಇದೆ ಇದು. ಒಳ್ಳೆ ಪರಂಗಿ ಹಣ್ಣು ಥರ ಐತೆ, ಇಷ್ಟು ದಪ್ಪ. ಅರೆ ಮಾವಿನಕಾಯಿ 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 ಮಾವಿನಕಾಯಿ, ರೈತರಿಂದ ನೇರವಾಗಿ ಮಾರಾಟ.